ಸೀರೆ ಉಡ್ತೀರಾ? ಇದು ಬೇಕೇ ಬೇಕು. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಕಾಟನ್ ಸೀರೆ ಕಾಟನ್ ಸೀರೆ ಉಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಈಗ. ನೋಡಿ, ಇದು ರೇಷ್ಮೆ ಟೈಪಲ್ಲಿರೋದು ಕಾಟನ್ ಸೀರೆ. ಇದು ನಾನು ತಗೊಂಡು ಆರೇಳು ವರ್ಷ ಆಯಿತು. ನನಗೆ ಕಾಟನ್ ಸೀರೆ ಅಷ್ಟು ಇಷ್ಟ ಆಗಲ್ಲ, ಹರಡ್ಕೊಳ್ಳುತ್ತೆ ಅಂತ ಹೇಳಿ ಹಾಗಾಗಿ ಇದು ಹಾಗೆ ಇಟ್ಟಿದ್ದೆ. ಇದು ಚೆನ್ನಾಗಿತ್ತು, ಕಲರ್ ಡಬಲ್ ಕಲರ್ ಕಾಣಿಸುತ್ತೆ ಅಂತ ತಗೊಂಡೆ. ಅದಕ್ಕಿಂತ ಮುಂಚೆ ನಾವೇನು ಮಾಡಬೇಕು, ಸೇಫ್ಟಿ ಪಿನ್ಗೆಲ್ಲ ಈ ಥರ ಪೇಪರ್ ಹಾಕಿಟ್ಕೊಳ್ಬೇಕು. ಆವಾಗ ನಮಗೆ ಸೀರೆ ಹಿಂಗೇನಾದರೂ ನಮಗೆ ಸೀರೆ ಯಾರಾದರೂ ಸೆರಗ್ಗೆ ಎಳೆದಾಗ, ನಾವು ಕೂತ್ಕೊಂಡೆದ್ದಾಗ ನಮಗೆ ಸೀರೆ ಅರ್ಧೋಗಲ್ಲ, ಬ್ಲೌಸ್ ಅರ್ಧೋಗಲ್ಲ. ಈ ಥರ ಸೇಫ್ಟಿ ಪಿನ್ಗೆ ಪೇಪರ್ ಹಾಕಿ ನಾನೊಂದು ಮೂರು ನಾಲ್ಕು ನೋಡಿ ಮೂರು ನಾಲ್ಕು ಹಾಕಿಟ್ಕೊಂಡಿದ್ದೀನಿ. ಇದೊಂದು ದೊಡ್ಡ ಪಿನ್ಗೆ ಹಾಕಿಟ್ಕೊಂಡಿದ್ದೀನಿ. ಇದನ್ನು ಮರಿಬೇಡಿ, ಇದು ಬೇಕೇ ಬೇಕು. ಸಣ್ಣಕ್ಕಿರೋರ್ಗೂ ದಪ್ಪಗಿರೋರ್ಗೂ ನಡಿಬೇಕಾದ್ರೆ ತೊಡೆ ಉಜ್ಜಿ ಉಜ್ಜಿ ಈಗ ತೊಡೆ ಇರುತ್ತಲ್ಲ, ನಾವು ನಡಿಬೇಕಾದ್ರೆ ತೊಡೆ ತಾಗಿ ಕೆಂಪಾಗುತ್ತೆ, ತುಂಬ ಉರಿ ಬರುತ್ತೆ, ನನಗೂ ಆಗುತ್ತೆ, ನಮಗೆಲ್ಲ ತುಂಬ ಜನಕ್ಕೆ ಆಗುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಸೀರೆ ಒಳಗಡೆ ಈ ಥರದ್ದೊಂದು ಶಾರ್ಟ್ ಸಿಗುತ್ತೆ, ಇದು ಎಕ್ಸ್ಪೆಂಡ್ ಆಗುತ್ತೆ ನೋಡಿ, ಈ ಥರ ತುಂಬ ಚೆನ್ನಾಗಿರುತ್ತೆ. ಇದನ್ನು ಹಾಕ್ಕೊಂಬಿಟ್ರೆ ನಮಗೆ ತೊಡೆ ಸಂಧಿ ತಾಗಲ್ಲ. ಇದು ಬೇಕೇ ಬೇಕು. ಈ ಥರದ್ದು ನೀವು ಒಂದು ತೊಗೊಂಡಿಟ್ಕೊಂಡ್ರೆ ನೂರೈವತ್ತು ರೂಪಾಯಿ ಅಷ್ಟೇ. ಇದು ಕಾಟನ್. ಇದು ನಿಮಗೆ ಸೀರೆ ಉಡೋರಿಗೆ ಇದು ಖಂಡಿತ ನಿಮ್ಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿಲ್ದಿರೋರು ದಯವಿಟ್ಟು ಇದನ್ನು ತೊಗೊಂಡು ಹಾಕ್ಕೊಳ್ಳಿ. ಒಂದು ತೊಗೊಂಡ್ರೆ ಸಾಕು. ನಾವು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತೊಡೆ ತಾಗಲ್ಲ ಇದು. ಈಗ ಬರುತ್ತೆ ನಮಗೆ ಎಷ್ಟು ಅಗಲ ಇದ್ರೂ ಎಕ್ಸ್ಪೆಂಡ್ ಆಗುತ್ತೆ ಇದು. ಈ ಥರ ಇದೊಂದು ಇಟ್ಕೊಳ್ಳಿ, ಸೀರೆ ಉಡೋರಿಗೆ ಇದು ಬೇಕೇ ಬೇಕು ನನ್ನ ಅನಿಸಿಕೆ ಪ್ರಕಾರ. ಈಗ ಹೇಗೆ ಉಡೋದು ಅಂತ ತೋರಿಸ್ತೀನಿ ನೋಡಿ. ಸೀರೆ ಉಡೋಕ್ಕೆ ಎಲ್ರಿಗೂ ಬರುತ್ತೆ, ಇದೇನು ವಿಶೇಷ ಅಂತ ಅಂದ್ಕೊಳ್ಬೇಡಿ. ನೋಡಿ, ಫಸ್ಟು ಈ ಥರ ಸಿಗಿಸ್ಕೊಳ್ಳಿ. ಲಾಡಿನ ರೈಟ್ ಸೈಡೇ ಕಟ್ಕೊಳ್ಳಿ, ಈ ಥರ ರೈಟ್ ಸೈಡೇ ಕಟ್ಕೊಳ್ಳಿ ಲಾಡಿನ. ಯಾಕಂದರೆ ಲಾಡಿನ ಯಾಕೆ ರೈಟ್ ಸೈಡ್ ಕಟ್ಕೊಬೇಕು ಅಂತ ನಾನು ಹೇಳ್ತೀನಿ. ಎಲ್ಲ ಹಿಂಗೆ ಹೆಂಗೆಂಗೋ ಉಟ್ಕೊಬೇಡಿ, ಆವಾಗ ಹೊಟ್ಟೆ ದಪ್ಪ ಕಾಣಿಸೋದು ಎಲ್ಲ ಆಗುತ್ತೆ. ಈ ಥರ ಸಿಗಿಸ್ಕೊಂಡ್ಮೇಲೆ ಇದು ಮುದ್ರಿಟ್ಟಿದ್ದೆ, ಐರನ್ ಮಾಡಿದ್ರೆ ಇನ್ನೂ ಚೆನ್ನಾಗಿರೋದಿದು. ಇದು ಹುಟ್ಟಿನೇ ಒಂದು ಮೂರು ವರ್ಷದ ಮೇಲಾಯಿತು ನಾನು. ನೋಡಿ ಈ ಥರ. ನೆಕ್ಸ್ಟು ನಾನು ಪಿನ್ ಆರ್ಡ್ರ್ ಮಾಡಿದ್ದೀನಿ. ನಿಮ್ಗೆ ಎಷ್ಟು ದೊಡ್ಡದು ಬೇಕೋ, ಇಷ್ಟುದ್ದ ಬೇಕೋ ಇಲ್ಲ ಇಷ್ಟು ಚಿಕ್ಕದು ಬೇಕೋ, ನಾನು ಇವತ್ತು ಸ್ವಲ್ಪ ಚಿಕ್ಕದೇ ತೆಗೆದು ತೋರಿಸ್ತೀನಿ. ನಾನು ಚಿಕ್ಕದು ತೆಗಿಯಲ್ಲ, ನಾನು ಐದು ತಪ್ಪಿದ್ರೆ ಆರು ತೆಗಿಯೋದು. ನಾನು ಚಿಕ್ಕದು ತೆಗ್ದು ತೋರಿಸ್ತೀನಿ.
ಸೀರೆ ಹಿಂದಿನ ದಿವಸನೇ ಹೇಗೆ ರೆಡಿ ಮಾಡಿ ಇಟ್ಕೊಳ್ಳೋದು ಅಂತ ನಾನು ತೋರಿಸೋಣ ಅಂತ ಅದಕ್ಕೆ ಪಿನ್ಗಳು ಬೇಕು, ದಪ್ಪದ ಕ್ಲಿಪ್ಪು. ಆ ಕ್ಲಿಪ್ನ ಆರ್ಡ್ರ್ ಮಾಡಿದ್ದೀನಿ. ಆ ಕ್ಲಿಪ್ಪು ಬಂದಿದ ತಕ್ಷಣ ನಾನು ತೋರಿಸ್ತೀನಿ ಹೇಗೆ ಹಿಂದಿನ ದಿವಸನೇ ರೆಡಿ ಮಾಡಿ ಇಟ್ಕೊಳ್ಳೋದು ಅಂತ. ನೀವು ನೋಡಿ ಈ ಥರ ಈಗ ಮಾಡ್ತಾ ಇದ್ರೇ ಅದು ಸ್ವಲ್ಪ ಸರಿಯಾಗಿ ಕೂತ್ಕೊಳ್ಳುತ್ತೆ. ನೋಡಿ ಇಷ್ಟುದ್ದ ಹೀಗೆ ಬರುತ್ತೆ. ನಿಮಗೆ ಎಷ್ಟುದ್ದ ಉದ್ದ ಬೇಕು ಅಷ್ಟುದ್ದ ನೋಡಿಕೊಂಡು ಚಿಕ್ಕದು ಸೇಫ್ಟಿ ಪಿನ್ಗೆ ನೀವು ಪೇಪರ್ ಹಾಕಿಟ್ಕೊಂಡಿರ್ತೀರಲ್ಲ ಅದನ್ನು ಹಾಕ್ಕೊಳ್ಳಿ. ಇದು ಇದ್ರದ್ದೇ ಸೀರೆ ಅಂದರೆ, ಇದ್ರದ್ದೇ ಬ್ಲೌಸ್ ಅಂದರೆ ನೀಟಾಗಿರುತ್ತೆ. ಇದು ಸ್ವಲ್ಪ ಎಕ್ಸ್ಪೆಂಡ್ ಆಗುತ್ತೆ ನೋಡಿ. ಇನ್ನು ನಾವು ಉದ್ದ ಮಾಡ್ಕೊಂಡಿದ್ವಲ್ಲ, ನಮ್ಮ ಮನೆ ರೋಡ್ ಸೈಡು, ಹಾಗಾಗಿ ಗಾಡಿಗಳ್ದು ಎಲ್ಲ ಸೌಂಡು. ಇವಾಗ ಈಗ ಬರುತ್ತಲ್ಲ, ಇದನ್ನ ಇಟ್ಕೊಳ್ಳಿ. ಇದನ್ನು ನೋಡಿ ಹೀಗೆ ಈಗ ಬರುತ್ತಲ್ಲ, ಇದನ್ನು ಇಲ್ಲಿಗೆ ಟೈಟಾಗಿ ಎಳ್ಕೊಂಡು ಇಲ್ಲಿವರೆಗೂ, ಇಲ್ಲಿಂದ ನೀವು ನೆರಿಗೆ ತಕ್ಕೊಬೇಕು. ಇಲ್ಲಿವರೆಗೂ ಲಾಡಿ ಎಲ್ಲಿ ಸಿಗಿಸ್ಕೊಂಡಿರ್ತೀವಿ ನಾವು ಅಲ್ಲಿಂದ ನೆರಿಗೆ ತಕ್ಕೊಳ್ಳಿ. ಯಾಕೆ ಅಂತ ನಾನು ಆಮೇಲೆ ಹೇಳ್ತೀನಿ. ಇದು ಅಷ್ಟೇ, ನಿಮ್ಮ ಚಿಕ್ಕದು ದೊಡ್ಡದು, ನಿಮ್ಮ ಕೈ ಬೆರಳು ಎಷ್ಟುದ್ದ ಹೋಗುತ್ತೆ ಅಷ್ಟುದ್ದ ತಕ್ಕೊಳ್ಳಿ. ಎಷ್ಟು ಬೇಗ ಉಡ್ಬೋದು. ಈ ತುದಿ ಇರುತ್ತಲ್ಲ, ಲಾಸ್ಟು ತುದಿನ ಹೀಗೆ ಕಾಲಲ್ಲಿ ಇಟ್ಕೊಳ್ಳಿ, ಕಾಲಲ್ಲಿ ಇಟ್ಕೊಳ್ಳಿ. ಇದನ್ನು ಅಷ್ಟೇ ಇಲ್ಲಿವರೆಗೂ ಇಲ್ಲಿವರೆಗೂ ಇಟ್ಕೊಳ್ಳಿ. ಇದನ್ನು ಇಷ್ಟುದ್ದ ಬರುತ್ತಾ ಅಷ್ಟುದ್ದನೇ ಇಟ್ಕೊಳ್ಳಿ. ನೋಡಿ ಇಷ್ಟುದ್ದನೇ ಇಟ್ಕೊಳ್ಳಿ. ಈಗ ಒಂದೊಂದೇ ಫಸ್ಟ್ ಇದ್ದು ಫಸ್ಟ್ ಒನ್ನು ಬಿಟ್ಬಿಡಿ, ಫಸ್ಟ್ ಒನ್ ನೆರಿಗೆ ಬಿಟ್ಬಿಡಿ. ಈಗ ನೋಡಿ ಸುಮ್ಮನೆ ಸಿಗಿಸ್ಕೊಳ್ಳಿ, ಇದೇನು ಇದು ಮಾಡ್ಕೊಂಬೇಡಿ, ಪಿನ್ನೆಲ್ಲ ಏನು ಮಾಡ್ಕೊಬೇಡಿ. ಈಗ ಗಮನಿಸಿ, ಇದು ಫಸ್ಟ್ ಒನ್ ಏನಿದೆ, ಫಸ್ಟ್ ಒನ್ನನ್ನು ಸ್ವಲ್ಪ ಕೆಳಗಿಟ್ಕೊಳ್ಳಿ. ನೋಡಿ ಇಷ್ಟು ಕೆಳಗಿಟ್ಕೊಳ್ಳಿ, ಫಸ್ಟ್ ಒನ್ನನ್ನು ಇಷ್ಟು ಕೆಳಗಿಟ್ಕೊಳ್ಳಿ, ಸಮ ಇಟ್ಕೊಬೇಡಿ. ಯಾಕೆ ಅಂತ ಹೇಳ್ತೀನಿ. ಈ ಲಾಡಿ ರೈಟ್ ಸೈಡ್ ಕಟ್ಕೊಳ್ಳೋದೊಂದು ಯಾಕೆ ಅಂತ ಪೆಂಡಿಂಗ್ ಇಟ್ಟಿದ್ದೀನಿ, ಇದು ಉದ್ದ ಬಿಡೋದು ಯಾಕೆ ಅಂತ. ಈಗ ನೋಡಿ ಇಷ್ಟು. ಈಗ ನೀವೇ ನೋಡಿ ಈ ಥರ ಈ ಥರ ಮಾಡಿದಾಗ ಅದು ಸರಿಯಾಗಿ ಕೂತ್ಕೊಳ್ಳುತ್ತೆ. ನೆರಿಗೆ ಎಲ್ಲಿರುತ್ತೆ ಅಲ್ಲಿ ಕೂತ್ಕೊಳ್ಳುತ್ತೆ. ಐರನ್ ಮಾಡಿದರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ನನಗೆ ಐರನ್ ಟೇಬಲ್ ತೊಗೊಂಡಿದ್ದೀನಿ, ಆದರೆ ಐರನ್ ಯಾವುದಕ್ಕೂ ಮಾಡ್ಕೊಂಡು ಅಭ್ಯಾಸ ಇಲ್ಲ. ನೋಡಿ ನಿಮ್ಗೆ ಎಷ್ಟು ಉದ್ದ ಬೇಕು. ನೀವೇನಾದರೂ ಹೀಲ್ಡ್ ಹಾಕ್ಕೊಳ್ಳಂಗಿದ್ರೆ ಈಲ್ಡ್ ಒಂದು ಚಿಕ್ಕದ ಮಣೆ ಇಟ್ಕೊಂಡು ಉಟ್ಕೊಳ್ಳಿ. ನಾನು ಈಲ್ಡ್ ಹಾಕಲ್ಲ, ಫುಲ್ಲು ಅದು ನೆರಿಗೆ ಫುಲ್ಲು ನಮಗೆ ಕ್ಲೀನಾಗಿ ಬರಬೇಕು, ಇಲ್ಲೆಲ್ಲ ಕೂತ್ಕೊಳ್ಬಾರ್ದು. ನೋಡಿ ಎಷ್ಟು ನೀಟಾಗಿ ಬಂತು. ಈಗ ನೋಡಿ ಇದಿದೆಯಲ್ಲ, ಇದನ್ನ ಈಗ ಎಳ್ಕೊಳ್ಳಿ. ಎಳ್ಕೊಂಡು ಈ ಪಾರ್ಟ್ ಏನಿದೆ ಇಲ್ಲಿ ಕೈ ಹಾಕಿದ್ರೆ ಇಲ್ಲಿ ಬರಬೇಕು. ನೋಡಿ ಇಲ್ಲಿ ನೋಡಿ, ಇಲ್ಲಿ ಈ ಪಾರ್ಟ್ ಏನಿದೆ ಇಲ್ಲಿ ಕೈಯಾಕೆ ಬಂದರೆ ಮೇಲಿದ್ದು ಎಳಿಬೇಡಿ, ಇದನ್ನು ಎಳಿಬೇಡಿ, ಒಳಗಡೆದ್ದು ಒಳಗಡೆದು ಏನು ಪಾರ್ಟ್ ಬರುತ್ತೆ ಇದನ್ನು ನೀವು ಚೆನ್ನಾಗಿ ನೆನ್ಪಿಟ್ಕೊಂಡು ನೋಡಿ ಈ ಥರ ನಿಮ್ಗೆ ಹೆಂಗೆ ಬೇಕೋ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದೆಲ್ಲ ಇವಾಗ ಏನೋ ನೆರಿಗೆ ಬರುತ್ತೆ ನೋಡಿ, ಆ ಥರ ನೀವು ನೆರಿಗೆ ಎಲ್ಲ ತಕ್ಕೊಂಡು ನೋಡಿ ಈ ಥರ ನೀವು ಎಷ್ಟು ಎಳಿತೀರಾ ಎಳೆದ್ಬಿಟ್ಟು ಲಂಗಕ್ಕೆ ಸೇರಿಸಿ ಇನ್ನೊಂದು ಸೇಫ್ಟಿ ಪಿನ್ನಿಗೆ ಪಿ ಪೇಪರ್ ಹಾಕಿ ಇಟ್ಕೊಂಡಿದ್ದೀನಿ, ಇದ್ರ ಮೇಲೆ ಚುಚ್ಕೊಳ್ಳಿ. ಒಳಗಡೆಯಿಂದ ಏನು ಅವಶ್ಯಕತೆ ಇಲ್ಲ, ಕಾಣಿಸಲ್ಲ. ನೀವು ಸ್ಯಾರಿ ಬಿಚ್ಚಬೇಕಾದ್ರೆ ಮಾತ್ರ ಹುಷಾರು, ದರ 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 ಅಂತ ಎಳೆದು ಬಿಡಬೇಡಿ, ಇದಾಗುತ್ತೆ ನೋಡಿ. ಇವಾಗ ಇದನ್ನು ನೀವು ಸ್ವಲ್ಪ ಹೀಗೆ ಸರಿ ಮಾಡ್ಕೊಳ್ಳಿ. ನೋಡಿ ನೋಡಿ ಎಷ್ಟು ನೀಟಾಗಿ ಬಂತು. ಇವಾಗ ಇದನ್ನು ಇದೇನಿದೆ ಸ್ವಲ್ಪ ಸ್ವಲ್ಪ ಸಿಗಿಸ್ಕೊಳ್ಳಿ, ಈ ಥರ ಈ ಕಸ ತುಂಬ್ದಂಗೆ ಸಿಗಿಸ್ಕೊಬೇಡಿ, ಸ್ವಲ್ಪ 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 ಸಿಗಿಸ್ಕೊಳ್ಳಿ. ಆವಾಗ ನಿಮಗೆ ನೀಟಾಗಿ ಕಾಣಿಸುತ್ತೆ. ಹಿಂದೆನೂ ಅಷ್ಟೇ, ಹಿಂದೆನೇ ಮೇನು ನಮಗೆ, ಹಿಂದೆ ಮುಂದೆ ಚೆನ್ನಾಗಿ ಕಾಣಿಸೋದಲ್ಲ, ಹಿಂದೆನೂ ಚೆನ್ನಾಗಿ ಕಾಣಿಸ್ಬೇಕು. ಆವಾಗ ನಮಗೆ ನೋಡೋರ್ಗು ಒಂಥರ ಚೆನ್ನಾಗಿರುತ್ತೆ. ನೀವು ಅಯ್ಯೋ ಮುಂದೆ ಮಾತ್ರ ಚೆನ್ನಾಗಿರಲಿ ಅಂತ ಅಂದರೆ ಅದು ಸರಿ ಇರಲ್ಲ. ನೋಡಿ ಈ ಥರ ಎಲ್ಲ ಸ್ವಲ್ಪ ನೀಟಾಗಿ ಸುತ್ಕೊಳ್ಳಿ, ಒಳಗಡೆಯಿಂದ ಎಳ್ಕೊಬೇಕು. ಇಷ್ಟಾದಮೇಲೆ ಇದು ನೋಡಿ ಆಯಿತು. ಇವಾಗ ಇದಕ್ಕೆ ನೋಡಿ ಇದು ಇಲ್ಲಿದೆಯಲ್ಲ ಇದೆಲ್ಲ ಸೇರಿಸಿ ನಾನೊಂದು ದೊಡ್ಡ ಪಿನ್ಗೆ ಪೇಪರ್ ಹಾಕಿಟ್ಕೊಂಡಿದ್ದೀನಿ. ಪೇಪರ್ ಹಾಕಿದ್ರೆ ನಮಗೆ ಎಷ್ಟೇ ತೆಳು ಸೀರೆ ಇದ್ದರೂ ಏನೂ ಆಗಲ್ಲ. ಹಾಗಾಗಿ ನಾನೊಂದು ಪೇಪರ್ ಹಾಕಿಟ್ಕೊಂಡಿದ್ದೀನಿ ನೋಡಿ. ಈಗ ಈಗೆಲ್ಲ ಸರಿ ಮಾಡಿಕೊಂಡು ಫುಲ್ಲು ಈ ಲಂಗ ಒಳಗಡೆ ನೆರಕೆ ಎಲ್ಲ ಸೇರಿಸಿ ಪಿನ್ ಮಾಡ್ಕೊಳ್ಳಿ. ನೀವು ಡಿಸೈನ್ ಪಿನ್ಗಳು ಸಿಗುತ್ತೆ, ಅದಾದರೂ ಇಟ್ಕೊಳ್ಳಿ. ನೋಡಿ ಇಲ್ಲಿ ಬಂತು, ತಿರ್ಗಾ ಉಲ್ಟಾ ಈ ಥರ ನೀವು ಮಾಡಿಕೊಂಡ್ರೆ ನೋಡಿ, ಈ ಥರ ಮಾಡಿಕೊಂಡ್ರೆ ಒಂದು ವಾರ ಆದರೂ ಸೀರೆ ಬಿಚ್ಚೋಗಲ್ಲ ನಿಮಗೆ. ಇವಾಗ ಇದಿಷ್ಟು ಆಯಿತು. ಇದು ನೋಡಿ ಇಲ್ಲಿ ನಮ್ಗೆ ಯಾವ್ಯಾವ ನೆರಿಗೆ ಈಗ ಸಿಗುತ್ತೆ ನೋಡಿ, ಈಗ ಸಿಗುತ್ತೆ. ಇದನ್ನು ನೀವು ಸ್ವಲ್ಪ ಕೈಯಿಂದ ಹೀಗೆ ಮಾಡಿಕೊಂಡ್ರೆ ನೋಡಿ ಐರನ್ ಮಾಡೋ ಥರ ಮಾಡಿಕೊಂಡ್ರೆ ಆಗುತ್ತೆ. ನೋಡಿ ಎಷ್ಟು ನೀಟಾಗಿ ಬಂತು. ನಾನು ಹೇಳಿದ್ನಲ್ಲ, ಇದು ಐರನ್ ಮಾಡಿಲ್ಲ, ಹಾಗಾಗಿ ಇದು ಫೋಲ್ಡಿಂಗ್ದು ಈಗ ಕಾಣಿಸ್ತಾ ಇದೆ. ಈಗ ಆಯಿತು. ಈಗ ನಾನು ಲಾಡಿ ಹೇಗೆ ಕಟ್ಕೊಂಡಿತ್ತು ಅಂತ ತೋರಿಸ್ತೀನಿ. ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬಂತು, ಇಷ್ಟ ಆಯಿತು ಅಂದ್ಕೊಳ್ತೀನಿ. ನೋಡಿ ಹಿಂದೆ ಎಲ್ಲ ನೋಡಿ. ಈಗ ರೈಟ್ ಸೈಡು ಲಾಡಿ ಹೇಗೆ ಕಟ್ಕೊಳ್ಬೇಕು, ಯಾಕೆ ಕಟ್ಕೊಳ್ಬೇಕು ಅಂತ ಅಂದರೆ, ನಮಗೆ ಒಂದ್ಸರಿ ಟೈಟ್ ಆಯಿತು, ಊಟ ಮಾಡಿದ್ವು ಟೈಟ್ ಆಯಿತು, ಕರೆಕ್ಟಾಗಿ ಕಟ್ಕೊಂಡಿರ್ತೀವಿ. ಊಟ ಏನಾದರೂ ಮಾಡಿದಾಗ ಸೆಕೆಗೆ ಸ್ವಲ್ಪ ಹಿಂಸೆ ಆಯಿತು ಅಂದರೆ ನೀವು ಇಲ್ಲಿ ಬಿಚ್ಕೊಳ್ಬೋದು. ಬಿಚ್ಕೊಂಡು ನೋಡಿ ಎಷ್ಟು ಬೇಕಾದರೂ ನೀವು ಲೂಸ್ ಮಾಡ್ಕೊಳ್ಬೋದು, ಟೈಟ್ ಮಾಡ್ಕೊಳ್ಬೋದು. ಹೀಗೆ. ಅದಕ್ಕೆ ನಾನು ಹೇಳೋದು ರೈಟ್ ಸೈಡ್ ಕಟ್ಕೊಳ್ಳಿ ಅಂತ ಹೇಳೋದು. ನೋಡಿ ಇದನ್ನೆಲ್ಲ ಒಳಗೆ ಹಾಕ್ಕೊಂಬಿಡಿ. ಆಮೇಲೆ ಏನಾಗುತ್ತೆ ನಿಮಗೆ ಲೆಫ್ಟ್ ಸೈಡ್ ಕಟ್ಕೊಳ್ತು ಅಂತ ಅಂದರೆ ಇಲ್ಲಿ ಅಸಹ್ಯವಾಗಿ ಕಾಣಿಸುತ್ತೆ. ತೆಳು ಸೀರೆ ಏನಾದರೂ ಇದ್ದರೆ ಅಸಹ್ಯವಾಗಿ ಕಾಣಿಸುತ್ತೆ. ಹಾಗಾಗಿ ರೈಟ್ ಸೈಡ್ ಕಟ್ಕೊಂಡ್ರೆ ಈಗ ನೀಟಾಗಿ ಕಾಣುತ್ತೆ ಒಂದು. ಇನ್ನೊಂದು ನೋಡಿ, ನಾನು ಫುಲ್ ತೋರಿಸ್ತೀನಿ. ಒಬ್ರೊಬ್ರು ನೆರಿಗೆ ಏನಾಗುತ್ತೆ, ಈ ಫಸ್ಟ್ ಒನ್ನು ಫಸ್ಟ್ ಒನ್ ಏನಾಗುತ್ತೆ ಹಿಂಗೆ ಮೇಲೆ ಎತ್ಕೊಂಡಿರುತ್ತೆ, ಇನ್ನೆಲ್ಲ ನೆರಿಗೆ ಕೆಳಗಿರುತ್ತೆ, ಫಸ್ಟ್ ಒನ್ ಮಾತ್ರ ಹಿಂಗೆ ಮೇಲಿಟ್ಕೊ ಮೇಲಿರುತ್ತೆ. ಅದಕ್ಕೆ ನಾನು ಫಸ್ಟ್ ಒನ್ನನ್ನು ಕೆಳಗಿಟ್ಕೊಳ್ಳಿ ಅಂತ ಹೇಳಿದ್ದು. ಈಗ ನೋಡಿ ಎಷ್ಟು ಬೇಗ ಉಡ್ಬೋದು ಗೊತ್ತಾ? ನೋಡಿ ಇದು ಮೇಲೆ ಹೋಗಿಲ್ಲ ಅಲ್ವಾ? ಈಗ ಬರುತ್ತೆ. ಸರಿ ಇದೆಯಾ ನಾನು ಸೀರೆ ಉಟ್ಟಿದ್ದು? ನೋಡಿ ಹೇಗೆ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ನೀಟಾಗಿ ಉಟ್ಟಿದ್ದೀನಾ? ಕಾಟನ್ ಸೀರೆ ಈಗ ಉಡ್ಬೋದು, ಏನು ಹೊಟ್ಟೆನೂ ದಪ್ಪ ಕಾಣಿಸಲ್ಲ, ಏನೂ ಇಲ್ಲ. ರೈಟ್ ಸೈಡ್ ಲಂಗ ಕಟ್ಕೊಳ್ಳಿ, ನಾನು ತೋರಿಸಿದ್ನಲ್ಲ ಇದನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ತೊಡೆ ಸಂಧಿ ಕೊರಿಯುತ್ತೆ. ಮತ್ತು ನಂದಿದು ಸರ ಚೆನ್ನಾಗಿದೆಯಾ ನೋಡಿ. ಇದು ನಾನು ಇಲ್ಲೊಂದು ಸರ ಹಾಕಿರ್ತೀನಿ. ಒಂದು ಸರದಲ್ಲಿ ನಾನು ಆರು ಸರ ಮಾಡಿಸ್ದೆ. ಇದು ಒಳಗಡೆ ವ್ಯಾಕ್ಸ್ ಬರುತ್ತೆ, ಪ್ಯೂರ್ ಗುಂಡಲ, ಪ್ಯೂರ್ ಚಿನ್ನ, ನೈನ್ ಒನ್ ಸಿಕ್ಸೇ ಚಿನ್ನ, ಆದರೆ ಗಟ್ಟಿ ಗುಂಡಲ್ಲ, ಒಳಗಡೆ ವ್ಯಾಕ್ಸ್ ಬರುತ್ತೆ. ಇದ್ರದ್ದು ನಾನು ಆರು ಸರ ಮಾಡಿಸಿದ್ದೀನಿ. ಒಂದು ಇದರಲ್ಲಿ ಆರ ಆರು ಸರ ಮಾಡಿಸಿದ್ದೀನಿ ನಾನು. ಆರು ಐದು ನೆನಪು ಆಗಿದೆ ನನಗೆ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ಹೇಗೆ ಏನು ಯಾವ ಕಲರ್ ಮಾಡಿಸ್ದೆ ಅಂತ ಹೇಳಿ. ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.